ಕೆಆರ್ ಪೇಟೆ ಬಿಜೆಪಿ ರೈತ ಮೋರ್ಚಾ ತಾಲೂಕು ಘಟಕದ ಅಧ್ಯಕ್ಷರಾಗಿ ಹೊಸಹೊಳಲು ಯೋಗೇಶ್ ನೇಮಕಗೊಂಡ ಹಿನ್ನೆಲೆಯಲ್ಲಿ ಅಧಿಕೃತವಾಗಿ ಬಿಜೆಪಿ ತಾಲೂಕು ಕಚೇರಿಯಲ್ಲಿ ಪದಗ್ರಹಣ ಮಾಡಿದರು. ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಸಾರಂಗಿ ನಾಗಣ್ಣ ಹಾಗೂ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿ ಅಶೋಕ್ ಕುಮಾರ್ ಅವರು ಯೋಗೇಶ್ ಗೌಡ ಅವರಿಗೆ ತಾಲೂಕು ರೈತ ಮೋರ್ಚಾ ಅಧ್ಯಕ್ಷರಾಗಿ ನೇಮಕಗೊಂಡ ಆದೇಶಪತ್ರ ಹಾಗೂ ಪಕ್ಷದ ಬಾವುಟವನ್ನು ನೀಡುವುದರ ಮೂಲಕ ಪಕ್ಷದ ಜವಾಬ್ದಾರಿ ವಹಿಸಿದರು. ರಾಜ್ಯ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿ ಅಶೋಕ್ ಕುಮಾರ್ ಮಾತನಾಡಿ, ಇಡೀ ಪ್ರಪಂಚವೇ ನಮ್ಮ ದೇಶವನ್ನು ಎದುರು ನೋಡುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತ ವೈಖರಿಯನ್ನು ಮೆಚ್ಚಿ ವಿಶ್ವದ ಅನೇಕ ದೇಶಗಳು ಪ್ರಶಂಸೆಯನ್ನು ವ್ಯಕ್ತಪಡಿಸಿವೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ರೈತರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಕಾರ್ಯರೂಪಕ್ಕೆ ತರಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಾರೆ. ಬೆಳೆಯನ್ನು ಬೆಳೆಯುವ ಸಮಯದಲ್ಲಿ ರೈತರಿಗೆ ಸಮಸ್ಯೆ ಆಗಬಾರದು ಅನ್ನುವ ಏಕೈಕ ದೃಷ್ಟಿಯಿಂದ ಕಿಸಾನ್ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ರೈತರ ವೈಯಕ್ತಿಕ ಬ್ಯಾಂಕ್ ಖಾತೆಗೆ ಆರು ಸಾವಿರ ರೂಗಳನ್ನು ಜಮೆ ಮಾಡಲಾಗುತ್ತಿದೆ. ಮಹಿಳೆಯರ ಉತ್ತಮ ಆರೋಗ್ಯ ದೃಷ್ಟಿಯಿಂದ ಲಕ್ಷಾಂತರ ಕುಟುಂಬಗಳಿಗೆ ಉಜ್ವಲ ಗ್ಯಾಸನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಪಕ್ಷದ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸಿ ಶ್ರೀಸಾಮಾನ್ಯರಿಗೆ ಪ್ರಸಾರ ಮಾಡಬೇಕು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯಾಗಿರುವುದರಿಂದ ಮಂಡ್ಯ ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನು ಬೆಂಬಲಿಸುವ ಮೂಲಕ ನಮ್ಮ ಪಕ್ಷದ ಮುಖಂಡರು ಹಾಗೂ ಎಲ್ಲಾ ಕಾರ್ಯಕರ್ತರು ಮೈತ್ರಿ ಧರ್ಮವನ್ನು ಪಾಲಿಸಿ ಅವರ ಕೈಬಲಪಡಿಸಬೇಕೆಂದು ಮನವಿ ಮಾಡಿದರು.
ಮೋದಿಯವ್ರು ಬಂದ ಮೇಲೆ ಫುಲ್ಲು ನಿಂತೋಗಿದೆ. ಅಂದರೆ ರೈತರ ಪರವಾಗಿ ಕೆಲಸವನ್ನು ಮಾಡಬೇಕು, ಆ ಯೂರಿಯಾ ಸಿಗುವಂಥ ಕೆಲಸವನ್ನು ಮಾಡಿದ್ದಾರೆ. ಹಂಗಾಗಿ ರೈತರ ಅಭಾವ ಕಮ್ಮಿ ಆಗಿದೆ. ಈ ಥರ ಹತ್ತು ಹಲವಾರು ಯೋಜನೆಗಳನ್ನು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಬಿ ಜೆ ಪಿ ಮಾಡಿದೆ. ಕಳೆದ ಸಾರಿ ಕೊರೋನಾ ಅವಧಿಯಲ್ಲಿ ನಮ್ಮ ನರೇಂದ್ರ ಮೋದಿಯವರು ಇಲ್ಲದೆ ಇದ್ರೆ ಯಾವುದೇ ಬೇರೆ ಪಕ್ಷ ಇದ್ದರೆ ಏನಾಯ್ತಿತ್ತು ಅಂತೇಳಿ ಈ ಪ್ರಪಂಚ ನೋಡಿದೆ. ಎಂಬತ್ತು ಕೋಟಿ ಜನಕ್ಕೆ ಕೊರೋನಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಎಲ್ಲರಿಗೂ ವ್ಯಾಕ್ಸಿನ್ನ ಕಂಡುಹಿಡಿದು ಇಡೀ ವರ್ಲ್ಡಲ್ಲಿ ಫಸ್ಟ್ ನಾವು ಕಂಡುಹಿಡಿದು ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಉಚಿತವಾಗಿ ಆ ಡೋಸನ್ನು ಕೊಟ್ಟು, ಎರಡು ಡೋಸನ್ನು ಉಚಿತವಾಗಿ ಕೊಟ್ಟು ಎಂಬತ್ತರಿಂದ ತೊಂಬತ್ತು ದೇಶಗಳಿಗೆ ಉಚಿತವಾಗಿ ನಾವು ಅದನ್ನು ಔಷಧಿನ ಕೊಟ್ಟಿದ್ದೀವಿ ಅಂತಂದರೆ ಅದು ಇಡೀ ಪ್ರಪಂಚ ನಮ್ಮನ್ನು ಎದುರು ನೋಡ್ತಕ್ಕಂಥದ್ದು ಅಂತ ಅದು ನಮ್ಮ ಶಕ್ತಿಯನ್ನು ತೋರಿಸಿರ್ತಕ್ಕಂಥದ್ದು. ಈ ಥರದ ಹತ್ತು ಹಲವಾರು ಯೋಜನೆಗಳು. ಹತ್ತು ವರ್ಷದ ಹಿಂದೆ ಮಿಲಿಟರಿಯಲ್ಲಿ ಪ್ರತಿದಿನ ಸಾಯ್ತಾ ಇದ್ರು, ಗುಂಡು ಹೊಡೆದ್ರೆ ಪ್ರತಿದಿನ ಸಾಯುವಂಥದ್ದು ನಿರಂತರ ನಡೀತಾ ಇತ್ತು. ಅಂದರೆ ಭದ್ರತಾ ದೃಷ್ಟಿಯಿಂದ ಅಲ್ಲಿ ಅವರಿಗೆ ಒಳ್ಳೆ ಪವರ್ನು ಕೊಟ್ಟಿರಲಿಲ್ಲ.
ನಮ್ಮ ದೇಶದ ಸುಭಿಕ್ಷತೆಯಿಂದ ಸುತ್ತ ನಾವೇನು ಬಂದೋಬಸ್ತ್ ಮಾಡಬೇಕಿತ್ತು ಅದನ್ನು ಮಾಡಿರಲಿಲ್ಲ. ಕಳೆದ ಮೋದಿ ಬಂದ ತಕ್ಷಣ ಏನೇನು ಮಾಡಿದ್ದಾರೆ ಅಂದರೆ, ನಮ್ಮ ದೇಶದ ರಕ್ಷಣೆಗೆ ಎಷ್ಟು ಬೇಕೋ ಒತ್ತನ್ನು ಅವ್ರು ಕೊಟ್ಟಿದ್ದಾರೆ. ದೇಶದ ಒಳಗೆ ಎಷ್ಟು ಕೊಟ್ಟಿದ್ದೀವಿ, ಹೊರಗೂ ಅಷ್ಟೇ ಕೊಡಬೇಕು ಅಂತೇಳಿ ನಮ್ಮ ದೇಶದ ಭದ್ರತೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮೋದಿಯವರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶದ ಒಳಗಡೆ ನಡೀತಕ್ಕಂಥ ಎಲ್ಲವೂ ಶಾಂತಿ ಆಗಿದೆ. ಉದಾಹರಣೆಗೆ ಜಮ್ಮು ಕಾಶ್ಮೀರ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿರ್ಬೋದು, ಇವತ್ತೆಲ್ಲ ನಿಶಬ್ದವಾಗಿ ಮೋದಿ ಹೆಸರನ್ನ ಕೊಂಡಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ಮೋದಿ ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲೋದ್ರೂ ಗೌರವವನ್ನು ಕೊಡುವಂಥದ್ದು, ಭಾರತ ದೇಶ ಅಂದರೆ ಮೊದಲನೇ ಸ್ಥಾನದಲ್ಲಿ ನೋಡುವಂಥದ್ದು, ಇವೆಲ್ಲವೂ ನಮ್ಮ ಬಿ ಜೆ ಪಿ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ಮೇಲೆ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಈಗ ಚುನಾವಣೆ ಬಂದಿದೆ, ನಮ್ಮ ಪಕ್ಷದ ಮೈತ್ರಿ ಧರ್ಮವನ್ನು ನಾವು ಪಾಲಿಸಬೇಕಾದಂಥ ಸಂದರ್ಭ ಬಂದಿದೆ. ನಾವು ಅದು ಜೆ ಡಿ ಎಸ್ಗೆ ಬಿಡ್ಬೋದು, ನಮ್ಮ ಬಿ ಜೆ ಪಿಗೆ ಸಿಗ್ಬೋದು. ಮಂಡ್ಯ ಜೆ ಡಿ ಎಸ್ಗೆ ಅಂತೇಳಿ ನಿನ್ನೆ ಮೊನ್ನೆ ಡಿಸೈಡ್ ಆಗಿದೆ. ನಾವು ಈ ಹಿಂದೆ ಎಲ್ಲವನ್ನೂ ಅರಗಿಸ್ಕೊಂಡಿದ್ದೇವೆ. ನಾರಾಯಣಗೌಡರಂಥವ್ರನ್ನ ಕರ್ಕೊಬಂದು ಸಚಿವರ ಆಗಿ ಅವರು ನಮ್ಮ ಪಕ್ಷಕ್ಕೆ ಸದೃಢವಾದ ನಾಯಕರು ಆಗಿದ್ದಾರೆ. ಅಂತ ಇಡೀ ರಾಜ್ಯದಲ್ಲಿ ಅದೆಲ್ಲ ನಾವು ಸಹಿಸ್ಕೊಂಡು ನಾವು ಇವತ್ತು ಮೈತ್ರಿ ಧರ್ಮವನ್ನು ಪಾಲಿಸಬೇಕಾಗಿದೆ. ಜೆ ಡಿ ಎಸ್ ಕೊಟ್ಟರು ನಾವು ನಮ್ಮ ಪಕ್ಷವ ನಾವೇ ಕ್ಯಾಂಡಿಡೇಟು, ನಾವೇ ಅಭ್ಯರ್ಥಿ. ಪ್ರತಿ ಮನೆ ಮನೆಗೂ ಕುಡಿಯೋ ವ್ಯವಸ್ಥೆ, ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಪ್ರತಿ ಮನೆ ಮನೆಗಳಿಗೂ ಹಾಕಬೇಕು ಅಂತೇಳಿ ಹದಿನೈದು ಕೋಟಿ ಮನೆಗಳಿಗೆ ಈಗಾಗಲೇ ನಲ್ಲಿ ಕಲೆಕ್ಷನ್ ಕೊಟ್ಟಿದ್ದೀವಿ. ಎಲ್ಲ ಯೋಜನೆಗಳು ಕೇಂದ್ರ ಸರ್ಕಾರ ಯೋಜನೆಗಳು, ಅವೆಲ್ಲವನ್ನು ಹೇಳಿ ನಾವು ಅದನ್ನು ಮತವಾಗಿ ಕನ್ವರ್ಟ್ ಮಾಡಬೇಕು. ಅದು ನಾವು ಹೇಳಿದ್ರೆ ಅವರು ಆ ಯೋಜನೆ ತಗೊಂಡಿರುವಂಥವ್ರು ಖಂಡಿತವಾಗಿ ನಮಗೆ ಮತವನ್ನು ಹಾಕ್ತಾರೆ. ಹೆಲ್ತ್ ವಿಷಯ ಇರ್ಬೋದು, ಹೆಲ್ತ್ ಐದು ಲಕ್ಷ ತನಕ ಉಚಿತವಾದಂಥ ಎಲ್ಲ ಥರದ ಕಾಯಿಲೆಗಳಿಗೂ ಯೋಜನೆಯನ್ನು ಮಾಡಿಕೊಟ್ಟಂಥದ್ದು ಮೋದಿಯವರು. ಅವೆಲ್ಲವೂ ಎಲ್ಲರ ಮನೆಗಳು ತಲುಪಿದೆ. ಅದನ್ನ ಹೇಳಿ ಅದನ್ನು ಮತವಾಗಿ ಕನ್ವರ್ಟ್ ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ಅದನ್ನು ಮಾಡಿ ಅಂತೇಳಿ ಕರೆಯನ್ನು ಕೊಡ್ತಾ ಇವತ್ತು ರೈತ ಮೋರ್ಚಾ ಅಧ್ಯಕ್ಷರಿಗೆ ಜವಾಬ್ದಾರಿಯನ್ನು ತಾಲೂಕು ಅಧ್ಯಕ್ಷರು ಕೊಡ್ತಾ ಇದ್ದಾರೆ. ರೈತರು ಈ ದೇಶದ ಬೆನ್ನೆಲುಬು ಹಂಗಂತೇಳಿ ಬರೀ ಓಟ್ ಹಾಕ್ಸ್ಕೊಂಡು ನಾವು ಅದನ್ನು ಪ್ರಚಾರ ಇಟ್ಕೊಂಡು ಮಾಡೋದು ತಪ್ಪು. ಅವರ ಕಷ್ಟ ಸುಖಗಳಿಗೂ ನಾವೆಲ್ಲ ಭಾಗಿಯಾಗೋಣ. ನಮ್ಮ ಸರ್ಕಾರಗಳಿಗೆ ಕೊಟ್ಟಿರೋ ಯೋಜನೆ ಅವ್ರಿಗೆ ನಿಜ ನಿಜವಾಗಿ ತಲುಪುವಂಥ ವ್ಯವಸ್ಥೆನ ನಾವೆಲ್ಲ ಮಾಡೋಣ. ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನನ್ನ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.
ಕೆಆರ್ ಪೇಟೆ ತಾಲೂಕು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಹೊಸಹೊಳಲು ಯೋಗೇಶ್ ಎನ್ ಗೌಡ ಮಾತನಾಡಿ, ನನ್ನನ್ನು ಈ ಸ್ಥಾನಕ್ಕೆ ಏರಲು ಅವಕಾಶ ಮಾಡಿಕೊಟ್ಟ ನಮ್ಮ ಪಕ್ಷದ ಎಲ್ಲಾ ಮುಖಂಡರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನಗೆ ನೀಡಿರುವ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ಚ್ಯುತಿ ಬರದಂತೆ ನಡೆದುಕೊಂಡು ಪಕ್ಷ ನೀಡಿದ ಜವಾಬ್ದಾರಿಯನ್ನು ನಿಷ್ಠೆಯಿಂದ ಪಾಲಿಸುತ್ತೇನೆ ಎಂದು ಭರವಸೆ ನೀಡಿದರು.
ಎಲ್ಲ ನನ್ನ ಕಾರ್ಯಕರ್ತರಿಗೆ ಹಾಗೂ ರಾಜ್ಯ ನಾಯಕರಿಗೆ, ಜಿಲ್ಲಾ ನಾಯಕರಿಗೆ ಹಾಗೂ ತಾಲೂಕಿನ ನಾಯಕರಿಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಒಂದು ಹುದ್ದೆಯನ್ನು ವಹಿಸಿರ್ತಕ್ಕಂಥ ಎಲ್ಲ ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಈ ಹುದ್ದೆಯನ್ನು ವಹಿಸಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ಅಭಿ ಅಭಿನಂದನೆ ಸಲ್ತಾ ಹಾಗೂ ನಮ್ಮ ಮಾಜಿ ಸಚಿವರು ನಾರಾಯಣಗೌಡರು ಸಹ ನನ್ನ ಅಭಿನಂದನೆಗಳು ಸಲ್ತಾ, ಮುಂದೆ ಈ ಹುದ್ದೆಯನ್ನು ವಹಿಸಿಕೊಂಡು ರೈತರಿಗೆ ಏನೇ ಒಂದು ಏನು ರೈತರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು ನಾವು ಆ ಥರದಲ್ಲಿ ರೈತರಿಗೆ ಒಳ್ಳೆಯದಾಗುವಂಥ ಕೆಲಸಗಳನ್ನ ಮಾಡಿ ಇವತ್ತು ನನ್ನ ಒಂದು ಈ ಒಂದು ಪದಗ್ರಹಣಕ್ಕೆ ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಬಿ ಜೆ ಪಿ ನಮ್ಮ ಪಕ್ಷ ಇರ್ಬೋದು, ಆದರೆ ನನಗೆ ಒಂದು ಶುಭ ಕೋರಕ್ಕೆ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಊರಿನ ಹಾಗೂ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತಾ ಮುಂದೆ ನನಗೆ ವಹಿಸಿರ್ತಕ್ಕಂಥ ಕೆಲಸವನ್ನು ಅತಿ ಶ್ರದ್ಧೆಯಾಗಿ ಮೋದಿಜಿಯವರ ಕ ಕೈಯನ್ನು ಬಲಪಡಿಸ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ನಮ್ಮ ಮಂಡ್ಯ ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ನಮ್ಮ ವರಿಷ್ಠರು ಜೆಡಿಎಸ್ ಪಕ್ಷಕ್ಕೆ ಅಭ್ಯರ್ಥಿಯನ್ನು ಬಿಟ್ಟುಕೊಟ್ಟಿದ್ದಾರೆ. ಆದ್ದರಿಂದ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷವು ಮೈತ್ರಿ ಮಾಡಿಕೊಂಡ ಒಪ್ಪಂದದ ಪ್ರಕಾರ ಜೆಡಿಎಸ್ ಪಕ್ಷವು ಯಾರನ್ನೇ ಅಭ್ಯರ್ಥಿಯನ್ನಾಗಿ ಘೋಷಿಸಿದರೂ ಅವರ ಗೆಲುವಿಗೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇನೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು ಎಂಬುದೇ ನಮ್ಮ ಆಸೆಯಾಗಿದೆ ಎಂದು ಯೋಗೇಶ್ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ ಅವರು ಮಾತನಾಡಿದರು.
ನಮ್ಮ ರಾಜ್ಯದಿಂದ ಆಗ ಆಗಮಿಸಿರುವಂಥ ನಮ್ಮ ಅಶೋಕಣ್ಣನವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈಗ ತಾನೇ ಅಧಿಕಾರ ವಹಿಸಿಕೊಂಡಂಥ ನಮ್ಮ ಸ್ನೇಹಿತರು ಹಾಗೂ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದ ಯೋಗೇಶಣ್ಣನವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಅವರಿಗೆ ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ಜಿಲ್ಲಾ ನಾಯಕರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಈ ದಿವಸದ ಕೇಂದ್ರ ಬಿಂದುಗಳು ತಮ್ಮೆಲ್ಲರಿಗೂ ಈ ಒಂದು ಮಧ್ಯಾಹ್ನದ ಶುಭವಂದನೆಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಈ ದಿವಸ ನನಗೆ ತುಂಬಾ ಸಂತೋಷನ ತಂದುಕೊಟ್ಟಂತ ಒಂದು ದಿವಸ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ಯೋಗೇಶ್ ಅಣ್ಣನವರು ಏನ್ ರೈತ ಮೋರ್ಚಾ ಅಧ್ಯಕ್ಷರನ್ನ ಸ್ವೀಕಾರ ಮಾಡಿದ್ರು, ಇದಕ್ಕೆ ಒಂದು ಶುಭ ಸೂಚನೆ ಅಂದ್ರೆ ಇವತ್ತು ಜಿಲ್ಲೆಯಿಂದ ಪಂಚ ಪಾಂಡವರ ತರ ಐದು ಜನ ಬಂದಿದ್ದಾರೆ, ಲೆಕ್ಕ ಹಾಕೊಳ್ಳಿ. ಪಂಚ ಪಾಂಡವರ ತರ ಇವತ್ತು ಐದು ಜನ ಬಂದು ಜಿಲ್ಲೆಯಿಂದ ನಮ್ಮ ತಾಲೂಕಿಗೆ ನಮ್ಮ ಯೋಗೇಶ್ ಅವರಿಗೆ ಇವತ್ತು ಪದಗ್ರಹಣ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ತಾಲೂಕಿಗೆ ಏನು ಇವತ್ತು ನಮ್ಮ ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ನಮ್ಮ ಕರ್ನಾಟಕ ಇರ್ಬೋದು, ಏನು ಇವತ್ತು ಬರಗಾಲ ಅನ್ನೋದು ಇದು ಬಂದಿದೆ, ಅದು ಆ ಭಗವಂತ ಹೋಗ್ಲಾಡಿಸಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆಗಳಾಗಿ ರೈತರಿಗೆ ಒಂದು ಜೀವನಾಡಿಯಾಗಿ ರೈತರ ಬದುಕನ್ನ ಹಸನು ಮಾಡಲಿ, ಬೈ ರೈತರ ಬದುಕು ಬಂಗಾರವಾಗ್ಲಿ ಅಂತ ಈ ಮೂಲಕ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಹೇಳ್ತಾ, ಈ ಒಂದು ಸಭೆ ನಿಜವಾಗ್ಲೂ ನನಗೆ ಈ ಒಂದು ಅಧಿಕಾರ ವಹಿಸ್ಕೊಟ್ಟ ಮೇಲೆ ನಮ್ಮ ಪಕ್ಷದವರಾಗಿರ್ಬೋದು, ನಮ್ಮ ಗೌಡ್ರಾಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ನಮ್ಮ ಜಿಲ್ಲಾ ನಾಯಕರಾಗಿರ್ಬೋದು, ಈ ಒಂದು ಇಷ್ಟೊಂದು ಮಟ್ಟಿಗೆ ಚುರುಕು ಆಗಿದ್ದಕ್ಕೆ, ಈ ಚುರುಕು ಬಲವರ್ಧನೆ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮದವರಿಗೂ ಎಲ್ಲರಿಗೂ ನಾನು ಮತ್ತೊಮ್ಮೆ ನಾನು ಶುಭಾಶಯವನ್ನು ಹೇಳ್ತಾ, ವಂದನೆಗಳನ್ನು ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಏನು ನರೇಂದ್ರ ಮೋದಿಯವರ ಒಂದು ಚುನಾವಣೆ ಬರ್ತಾ ಇದೆ, ಆ ಒಂದು ಚುನಾವಣೆ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಂತ ಒಂದು ಕೊಡುಗೆಗಳನ್ನ ನಾವು ಮತದಾರರ ಹತ್ರ ಮುಟ್ಟಿ ಮೇಲಿಂದ ಯಾರ ಯಾರ್ಯಾದ್ರೂ ಅಭ್ಯರ್ಥಿ ಆಗ್ಬೋದು, ಅಭ್ಯರ್ಥಿಗೆ ನಾವು ಮತವನ್ನು ಕೊಟ್ಟು ಅವರಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಕೈ ಬಲಪಡಿಸುವುದರ ಮುಖಾಂತರ ಅವರಿಗೆ ನಾವು ಅವ್ರ ಅವ್ರನ್ನ ಗೆಲ್ಲಿಸುವ ಒಂದು ಗೆಲ್ಲಿಸು ನಮ್ಮ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮೈತ್ರಿ ಪಕ್ಷದಲ್ಲಿ ಒಂದು ಸೀಟನ್ನು ಕೊಡೋದ್ರ ಮುಖಾಂತರ, ಹೆಚ್ಚಿನ ಮತಗಳಿಂದ ಕೊಡೋದ್ರ ಮುಖಾಂತರ ನಾವೆಲ್ಲ ಶ್ರಮ ನಾವೆಲ್ಲ ಶ್ರಮಿಸ್ತೀವಿ. ಹಾಗೂ ತಮ್ಮೆಲ್ಲರ ಸಹಕಾರ ಹಿಂಗೆ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜವರೇಗೌಡ, ಜಿಲ್ಲಾ ಸಾಮಾಜಿಕ ಜಾಲತಾಣ ಕಾರ್ಯದರ್ಶಿ ಬೊಮ್ಮೇಶ್, ಜಿಲ್ಲಾ ಕಾರ್ಯದರ್ಶಿಗಳಾದ ವೈರಮುಡಿ, ರಂಗೇಗೌಡ, ನಿಕಟ ಪೂರ್ವ ತಾಲೂಕು ಬಿಜೆಪಿ ಅಧ್ಯಕ್ಷ ಪರಮೇಶರವಿಂದ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಚೋಕನಹಳ್ಳಿ ಪ್ರಕಾಶ್, ಅಕ್ಕಿಹೆಬ್ಬಾಳು ವಾಸು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.